ಮುನ್ನೂರು ಹೊಡಿತೀವಿ ಮುನ್ನೂರು ಹೊಡಿತೀವಿ ಅಂತ ಏನು ಟಾರ್ಗೆಟ್ ಸೆಟ್ ಮಾಡ್ಕೊಂಡಿದ್ರು ಎಸ್ ಆರ್ ಎಚ್ ಅವರು ಸೊ ಇವಾಗ ಅವ್ರಿಗೆ ಮುನ್ನೂರು ಹೊಡೆಯೋದು ಹಾಳಾಗಿ ಹೋಗಲಿ ಇನ್ನೂರೈವತ್ತು ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆ್ಯಂಡ್ ಟೂ ಹಂಡ್ರೆಡ್ ಕೂಡ ಕ್ರಾಸ್ ಮಾಡಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ ಈ ಒಂದು ಹಂತದಲ್ಲಿ ಎಸ್ ಆರ್ ಎಚ್ ಅವರು because ಇವತ್ತು ನಡೆದಂತಹ ಜಿ ಟಿ ವಿರುದ್ಧ ಸೊ ಇನ್ನೂರ ಇಪ್ಪತ್ನಾಲ್ಕು ರನ್ಗಳ ಒಂದು ಚೇಸ್ನ ಬೆನ್ನತ್ತಿದಂತಹ ಸೊ ಎಸ್ ಆರ್ ಎಚ್ ತಂಡದವರು ಒನ್ ಏಯ್ಟಿ ಸಿಕ್ಸ್ ರನ್ನ ಹೊಡೆದು ಮೂವತ್ನಾಲ್ಕು ರನ್ಗಳ ಸಾರಿ ಮೂವತ್ತೆಂಟು ರನ್ಗಳ ಒಂದು ಸೋಲನ್ನು ಅನುಭವಿಸಿದ್ದಾರೆ ಆ್ಯಂಡ್ ಈ ಸೋಲಿನೊಂದಿಗೆ ಪ್ಲೇ ಆಫ್ ಹಂತದಿಂದ ಸೊ ದೂರ ಸರಿಯುವ ಒಂದು ಸಮೀಪ ಬಂದಿದ್ದಾರೆ ಅಂತ ಹೇಳ್ಬೋದು ಆಲ್ರೆಡಿ ನಿಮ್ಗೆ ಗೊತ್ತಿರೋಂಗೆ ಪ್ಲೇ ಆಫ್ ಇಂದ ಎರಡು ತಂಡಗಳು ಆಲ್ರೆಡಿ ಔಟ್ ಆಗಿದ್ದಾವೆ ಎಲಿಮಿನೇಟ್ ಆಗಿದ್ದಾವೆ ಅಂತ ಹೇಳ್ತೀನಿ ಒಂದು ಚೆನ್ನೈ ಸೂಪರ್ ಕಿಂಗ್ಸ್ ಆ್ಯಂಡ್ ನಿನ್ನೆ ರಾಜಸ್ಥಾನ್ ರಾಯಲ್ಸ್ ಕೂಡ ಸೊ ಎಲಿಮಿನೇಟ್ ಆಗಿದ್ವು ಅಫಿಷಿಯಲ್ ಆಗಿ ಆ್ಯಂಡ್ ಇವತ್ತು ಅನ್ಅಫಿಷಿಯಲ್ ಆಗಿ ಅಂತ ಹೇಳ್ಬೋದು ಎಸ್ ಆರ್ ಎಚ್ ಕೂಡ so almost ninety nine point nine nine percent so ಈ ಬಾರಿಯ ಒಂದು ಪ್ಲೇ ಆಫ್ ಇಂದ ಔಟ್ ಆಗಿದ್ದಾರೆ ಅಂತ ಹೇಳ್ತೀನಿ because already ಅವ್ರದ್ದು ಮೈನಸ್ ಒನ್ ಪಾಯಿಂಟ್ ಸಮಥಿಂಗ್ ಏನೋ ಇದೆ so net run rate and ಹದಿನಾಲ್ಕು ಪಾಯಿಂಟ್ಸ್ಗಳನ್ನ ತಗೊಂತಾರೆ ಇನ್ ಕೇಸ್ ಉಳಿದಿರುವಂಥ ನಾಲ್ಕು ಪಂದ್ಯಗಳು ಗೆದ್ರು ಕೂಡ ಹದಿನಾಲ್ಕು ಪಾಯಿಂಟ್ ಜೊತೆಗೆ ಅವರು ಪ್ಲೇ ಆಫ್ಗೆ ಹೋಗುವಂಥದ್ದು ತೀರಾ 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 ಅಂದರೆ ಕಡಿಮೆ ಅಂದ್ರೆ ಕಡಿಮೆನೇ ಹೇಳ್ತೀನಿ okay because minus one point one something ಅಲ್ಲಿದೆ ಇವ್ರದ್ದೇನಾದ್ರು net run rate plus positive ಬರಬೇಕು ಅಂತಂದ್ರೆ ಇವ್ರು ಏನಿದ್ರು ಕೂಡ ಎರಡು ಮ್ಯಾಚು ಟೂ ಹಂಡ್ರೆಡ್ ಪ್ಲಸ್ ಅಲ್ಲಿ ಗೆಲ್ಲಬೇಕು ಸೊ ಆ ರೀತಿಯಲ್ಲಿ ಗೆಲ್ಲಬೇಕು ಅಂತಂದ್ರೆ ನಿಜವಾಗ್ಲೂ ಈ ಒಂದು ಹಂತದಲ್ಲಿ ನೋಡ್ತಾ ಇದ್ದಾರೆ ಎಸ್ ಆರ್ ಎಚ್ ಕಡೆಯಿಂದ ಅದು ಅಸಾಧ್ಯ ಅಂತಾನೆ ಹೇಳ್ತೀನಿ ಆ್ಯಂಡ್ ಇವತ್ತಿನ ಒಂದು ಪಂದ್ಯದಲ್ಲೂ ಕೂಡ ಅಷ್ಟೇ ಸೊ ಟಾಸ್ ಗೆದ್ದು ಎಸ್ ಆರ್ ಎಚ್ ತಂಡ ಬೌಲಿಂಗ್ ಆಯ್ಕೆ ಮಾಡ್ಕೋತಾರೆ ಕಮಿನ್ಸ್ ಅವರು ಆ್ಯಂಡ್ ಜಿ ಟಿ ಕಡೆಯಿಂದ ಓ ಮೈ ಗಾಡ್ ಎಂಥ ಬ್ಯಾಟಿಂಗ್ ಅವರು ನಿಜವಾಗ್ಲೂ ಹೇಳ್ತೀನಿ ಜಿ ಟಿ ತಂಡ ಈ ಒಂದು ಮಟ್ಟಿಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನಾನು ಈ ಒಂದು tournament twenty five I P L ಶುರು ಹಾಕಿಂತ ಸೀಸನ್ನು ನಾನು ಅನ್ಕೊಂಡಿರಲಿಲ್ಲ ಗುರು because ಏನಂತಂದ್ರೆ ಅಂತ ಒಂದು ಸ್ಟಾರ್ ಆಟಗಾರರು ಯಾರು ಇಲ್ಲ ಶುಭ್ಮನ್ ಗಿಲ್ ಇಂಟರ್ನ್ಯಾಷನಲ್ ಆಡ್ತಾರೆ ಬಿಟ್ರೆ ಸೊ ಆ್ಯಂಡ್ ಜೋಸ್ ಬಟ್ಲರ್ ಬಿಟ್ರೆ ಈ ಯಾರು ಅಂಥವ್ರು ಇಲ್ವೇ ಇಲ್ಲ ಅದು ಏನು ಒಂದು ಪಾಸಿಟಿವ್ ಇಂಟೆಂಟ್ ತೊಗೊಂಡು ಬರ್ತಿದ್ದಾರೆ ಪ್ರತಿ ಗೇಮಲ್ಲೂ ಅಂತ ಅರ್ಥ ಆಗ್ತಿಲ್ಲ ನನಗೆ ಏನು ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದ್ರು ಕೂಡ ಅಂಥ ಒಂದು ಅದ್ಭುತವಾದಂಥ ಬೌಲಿಂಗ್ ನನಗಂತೂ ಅನ್ನಿಸ್ತಾ ಇಲ್ಲ ಬಟ್ ಆದರೂ ಕೂಡ ನಿಜವಾಗ್ಲೂ ಒಳ್ಳೆ ಪರ್ಫಾರ್ಮ್ ಮಾಡ್ತಾರೆ and out of the box Prasidh Krishna ನಮ್ಮ ಕನ್ನಡದ ಹುಡುಗ ಎಂಥ ಬೌಲಿಂಗ್ ಮಾಡ್ತಿದ್ದಾರೆ ಗುರು ಈ ಒಂದು I P L ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಆ್ಯಂಡ್ ನಿಜವಾಗ್ಲೂ ಶಾಕಿಂಗ್ ಅನಿಸ್ತಾ ಇದೆ ಎಷ್ಟು ವರ್ಕ್ ಮಾಡಿದ್ದಾರೆ ಅವ್ರ ಬೌಲಿಂಗ್ ಲೈನಲ್ಲಿ ಅಂತಾದ್ರೂ ಆಗಿರ್ಬೋದು ಅವರ ಒಂದು ಪಾಸಿಟಿವ್ ಸೆನ್ಸ್ ಇದೆ ಅವರ ಒಂದು ಏನು ಇದರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅದನ್ನೇ ಮಾಡ್ತಿದ್ದಾರೆ ಬಿಟ್ಟರೆ ಯಾವುದು ಅನ್ನೆಸೆಸರಿ ಆಗಿ ಟ್ರೈ ಮಾಡ್ತಾ ಇಲ್ಲ ಅದ್ಭುತವಾಗಿ ಮಾಡ್ತಾರೆ ಆ್ಯಂಡ್ ಸಿರಾಜು ಕೂಡ ಅಷ್ಟೇ ಡೀಸೆಂಟ್ ಆಗಿ ಮಾಡ್ತಿದ್ದಾರೆ ಆ್ಯಂಡ್ ರಶೀದ್ ಖಾನ್ ತುಂಬ ದುಬಾರಿ ಆಗ್ತಿದ್ರು ಕೂಡ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದಾರಲ್ಲ ನಿಜವಾಗ್ಲೂ ಸಖತ್ತಾಗಿ ಮಾಡ್ತಾರೆ ಇನ್ಕ್ಲೂಡಿಂಗ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ಲು ಕೂಡ ಅಷ್ಟೇ ಈ ಬಾರಿ ತುಂಬ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡ್ತಾರೆ ಲಾಸ್ಟ್ ಒಂದು ಸೀಸನಲ್ಲಿ ಸೊ ಅಷ್ಟೊಂದು ಸರಿ ಅಂತ ಅನಿಸಿಲ್ಲ ಅವ್ರ ಕ್ಯಾಪ್ಟನ್ಸಿ ಬಟ್ ಈ ಒಂದು ಸೀಸನಲ್ಲಿ ಅದ್ಭುತವಾಗಿರುವಂಥ ಒಂದು ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ ಆ್ಯಂಡ್ ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಇಲ್ಲಿ ಜಿ ಟಿ ಅವರು ಫಸ್ಟ್ ಸಿಕ್ಸ್ ಓವರ್ಸಲ್ಲಿ ಏಯ್ಟಿ ಟೂ ರನ್ಗಳನ್ನ ಹೊಡಿತಾರೆ ವಿತೌಟ್ ಲಾಸ್ ಅಲ್ಲಿ ಆ್ಯಂಡ್ ಸೂಪರ್ ಆಗಿ ಆಡಿರುವಂಥದ್ದು Sai Sudharsan in forty eight in twenty three ಬಾಲಲ್ಲಿ two two hundred and eight ಒಂದು ಸ್ಟ್ರೈಕಲ್ಲಿ ಮಾಡ್ತಾರೆ ಆ್ಯಂಡ್ ಶುಭ್ಮನ್ ಗಿಲ್ಲು ಅಷ್ಟೇ ಓ ಮೈ ಗಾಡ್ ಎಂಥ ಬ್ಯಾಟಿಂಗ್ ಇಬ್ಬರು ಕೂಡ ನಿಜವಾಗ್ಲೂ one of the best pair ಅಂತಲೇ ಹೇಳ್ಬೋದು ಫಸ್ಟ್ ನನಗೆ ತಲೆಗೆ ಬರುವಂಥದ್ದು ಓಪನಿಂಗ್ ಜೋಡಿ ಅಂತಂದರೆ Chris Gayle and Virat Kohli and ಇವಾಗ ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ಲು David Warner and Jonny Bairstow so ಈ ರೀತಿಯ ಒಂದು ನಮ್ಗೆ ಏನು ಜೋಡಿಗಳು ನೆನಪಾಗ್ತವೆ ಅದರಲ್ಲೂ ಇವಾಗಿರುವಂಥದ್ರಲ್ಲಿ ನೋಡ್ತಾ ಇದ್ರೆ ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ ಮೈ ಗಾಡ್ ಸಖತ್ತಾಗಿರುವಂಥ ಒಂದು ಸ್ಟಾರ್ಟ್ ಕೊಡ್ತಾರೆ ಏಯ್ಟಿ ಟೂ ರನ್ಗಳ ಒಂದು ಫಸ್ಟ್ ಸಿಕ್ಸ್ ಓವರ್ಸಲ್ಲಿ ಕೊಡ್ತಾರೆ ಫಸ್ಟ್ ವಿಕೆಟ್ ಹೋದಾಗ ಅವ್ರದ್ದು ಏಯ್ಟಿ ಸೆವೆನ್ ಇರುತ್ತೆ ಸೊ ಅದು ಸಾಯಿ ಸುದರ್ಶನ್ ಔಟ್ ಆಗ್ತಾರೆ ಸೊ ಪವರ್ ಪ್ಲೇ ಆದಮೇಲೆ ಸೊ ಅಲ್ಲಿ ಜಿಶನ್ ಅನ್ಸಾರಿ ಅವರ ಬೌಲಿಂಗಲ್ಲಿ. ಸೊ ಸಾಯಿ ಸುದರ್ಶನ್ ಔಟ್ ಆಗ್ತಾರೆ. ಅಗೇನ್ ಒಂದು ಫಿಫ್ಟಿನ ಮಿಸ್ ಮಾಡ್ಕೊತಾರೆ, ಬಟ್ ಆದರೂ ಕೂಡ ಅದ್ಭುತವಾಗಿರುವಂಥ ಒಂದು ಬ್ಯಾಟಿಂಗ್ ಅಂತ ಹೇಳ್ತೀನಿ. ಆ್ಯಂಡ್ ಶುಭ್ಮನ್ ಗಿಲ್ ಸೂಪರಾಗಿ ಆಡಿದ್ರು. ಬಟ್ ರನ್ಔಟ್ ಇದೆಯಲ್ಲ, ಅದೊಂದು ರೀತಿಯ ಕಾಂಟ್ರವರ್ಷಿಯಲ್ ರನ್ಔಟ್ ಅಂತಲೇ ಹೇಳ್ಬೋದು. ಅಲ್ಲಿ ಕೈ ಟಚ್ ಆಗಿರುತ್ತೆ, ಬಟ್ ಅದು ಥರ್ಡ್ ಅಂಪೈರ್ ಯಾವ ರೀತಿಯಲ್ಲಿ ಅದು ಏನು ನೋಡಿ ಅದನ್ನು ಔಟ್ ಕೊಟ್ಟರೋ ಗೊತ್ತಾಗ್ತಿ ಗೊತ್ತಾಗಲಿಲ್ಲ. ಬಟ್ ಅಲ್ಲಿ ಶುಭ್ಮನ್ ಗಿಲ್ ಸಿಕ್ಕಾಪಟ್ಟೆ ಒಂದು ರೇಜ್ ಆಗಿಬಿಟ್ಟಿದ್ರು ಅಂಪೈರ್ ಮೇಲೆ. ಅದು ಆಗಲೇಬೇಕು ಬಿಡಿ, because ಅಂದರೆ not out ಇರೋದನ್ನ ಔಟ್ ಕೊಟ್ಟರೆ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ. ಸೊ ನಾರ್ಮಲಾಗಿ ಅದು ಶುಭ್ಮನ್ ಗಿಲ್ಗೂ ಬಂದಿದೆ ಅಂತ ಹೇಳ್ತೀನಿ. But seventy six in thirty eight ಬಾಲಲ್ಲಿ, so ಅವ್ರೇನಾದ್ರು ಇದ್ದಿದ್ರೆ ಖಂಡಿತವಾಗ್ಲೂ ಸೆಂಚುರಿ ಮಾಡ್ಕೊಂಡಿರೋರು ಇವತ್ತು. ಸೂಪರಾಗಿ ಆಡಿದ್ರು ಹಂಗೆ ನೋಡೋಕೆ ಹೋದ್ರೆ ಅವರು. ಆ್ಯಂಡ್ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಮಾಡಿರುವಂಥದ್ದು ಸೆವೆಂಟಿ ಸಿಕ್ಸ್ ರನ್ಸು ತರ್ಟಿ ಏಟ್ ಬಾಲಲ್ಲಿ. ಆ್ಯಂಡ್ ಕೆಳಗಡೆ ಬಂದಂಥ ಜೋಸ್ ಬಟ್ಲರ್, ಆ್ಯಂಡ್ ಬಟ್ಲರ್ ಅಂತೂ ಇವ್ರಿಗೆ ಬಂದಿರುವಂಥದ್ದು ಒಂದು ರೀತಿಯಲ್ಲಿ ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ತೀನಿ. ಇವರು ಡೇವಿಡ್ ಮಿಲ್ಲರ್ನ ತೊಗೊಂಡು ಬಿಟ್ಟು ಸೊ ಜೋಸ್ ಬಟ್ಲರ್ನ ಈ ಒಂದು ಸ್ಕ್ವಾಡಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿರುವಂಥದ್ದು ಜಿ ಟಿ ಅವರಿಗೆ ಸಿಕ್ಕಾಪಟ್ಟೆ ಒಂದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಸೊ ಟಾಪಲ್ಲಿ ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ ಒಂದು ಓಪನಿಂಗ್ ಒಳ್ಳೆ ಓಪನಿಂಗ್ ಕೊಡ್ತಿದ್ರೆ, ಸೊ ಎಂಡ್ ಅಂತ ಬಂದಾಗ ಜೋಸ್ ಬಟ್ಲರ್ ತುಂಬ ಚೆನ್ನಾಗಿ ಈ ಒಂದು ಇನ್ನಿಂಗ್ಸ್ನ ಎಂಡ್ ಮಾಡ್ತಿದ್ದಾರೆ. Sixty four in thirty seven ball, one seventy two strike ರೇಟಲ್ಲಿ ಮೂರು ಬೌಂಡ್ರಿ, ನಾಲ್ಕು ಸಿಕ್ಸರ್. ಓ ಮೈ ಗಾಡ್, ಸೂಪರ್ ಆಗಿರುವಂಥ ಒಂದು ಇನ್ಕ್ಲೂಡ್ ಅಂತ ಹೇಳ್ತೀನಿ. ರಾಜಸ್ಥಾನ್ ರಾಯಲ್ಸ್ ರಾಯಲ್ಸ್ ಅವರು ತುಂಬ ಬೇಜಾರು ಮಾಡ್ಕೊತಿರ್ತಾರೆ ಆ್ಯಂಡ್ ಫೀಲ್ ಮಾಡ್ತಿರ್ತಾರೆ ಜೋಸ್ ಬಟ್ಲರ್ ಅವ್ರನ್ನ ಏನಕ್ಕೆ ಬಿಟ್ವಿ ಅಂತ. ಸೂಪರ್ ಆಗಿರುವಂಥ batting. And Washington Sundar so twenty one in sixteen ಬಾಲಲ್ಲಿ. So ಅವರು ಕೂಡ ಅಷ್ಟೇ ಬ್ಯಾಟಿಂಗಲ್ಲಿ ಸ್ವಲ್ಪ ಡೀಸೆಂಟಾಗಿ ಒಂದು ಚಾನ್ಸ್ ಸಿಕ್ಕಾಗಲ್ಲ ನೀವೇ. ಸೊ ಒಂದು ಆಲ್ರೌಂಡರ್ ಅಂತ ಒಂದು ಪ್ರೂವ್ ಮಾಡ್ಕೊತಿದ್ದಾರೆ ವಾಷಿಂಗ್ಟನ್ ವಾಷಿಂಗ್ಟನ್ ಸುಂದರ್ ಅವರು. ಸೊ ಬೇರೆ ಬೇರೆ I P ಎಲ್ಲಲ್ಲೂ ಕೂಡ ಸೀಸನಲ್ಲೂ ಕೂಡ ಆಡಿದ್ದಾರೆ ಬಟ್ ಫ್ರಾಂಚೈಸಿಗಳಿಗೆ. ಬಟ್ ಈ ಒಂದು ಸೀಸನಲ್ಲಿ ಬ್ಯಾಟಿಂಗಲ್ಲಿ ಸ್ವಲ್ಪ ಅವರು ಕರಾಮತ್ ತೋರಿಸ್ತಾ ಇದ್ದಾರೆ ಅಂತ ಹೇಳ್ತೀನಿ. ಆ್ಯಂಡ್ ಕೆಳಗಡೆ ಬಂದಂಥ ಸೊ ಶಾರುಖ್ ಖಾನ್ ಆದ್ರಾಗಿರ್ಬೋದು, ತೇವಾಟೆ ಆದ್ರಾಗಿರ್ಬೋದು, ಸಿಕ್ಕಿರುವಂಥ ಕೆಲವೇ ಬಾಲ್ಗಳಲ್ಲಿ ಇಬ್ಬರು ಕೂಡ ಒಂದೊಂದು ಸಿಕ್ಸನ್ನು ತೊಗೊಂಡು so three hundred and two hundred ಒಂದು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು. ಆ್ಯಂಡ್ ಈ ಎಲ್ಲ ಒಂದು ಬ್ಯಾಟ್ಸ್ಮನ್ಗಳ ಒಂದು ಕಾಣಿಕೆಯಿಂದ ಸೊ ಇನ್ನೂರ ಇಪ್ಪತ್ನಾಲ್ಕು ರನ್ಗಳ ಒಂದು ಭರ್ಜರಿ ಮೊತ್ತನ ಕಲೆ ಹಾಕ್ತಾರೆ. ಪಾರ್ಟ್ನರ್ಶಿಪ್ಪಲ್ಲಿ ತಗೊಳಕ್ ಹೋದರೆ ಸೊ ಫಸ್ಟ್ ಒಂದು ತ್ರೀ ಪಾರ್ಟ್ನರ್ಶಿಪ್ ಬರುತ್ತೆ. ಫಸ್ಟ್ ವಿಕೆಟ್ಗೆ ಬಂದಿರುವಂಥದ್ದು ಏಯ್ಟಿ ಸೆವೆನ್ ರನ್ ಬರುತ್ತೆ ಫಾರ್ಟಿ ಒನ್ ಬಾಲಲ್ಲಿ. ಸೂಪರ್ ಆಗಿರುವಂಥ ಒಂದು ಪಾರ್ಟ್ನರ್ಶಿಪ್ ಅಂತ ಹೇಳ್ತೀನಿ ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ ಅವ್ರ ಮಧ್ಯೆ. ಆ್ಯಂಡ್ ಬಟ್ಲರ್ ಆ್ಯಂಡ್ ಶುಭ್ಮನ್ ಗಿಲ್ ಮಧ್ಯೆ ಬರುತ್ತೆ sixty two in thirty seven ball. So ಸಖತ್ತಾಗಿರುವಂಥ ಒಂದು ಸೆಕೆಂಡ್ ವಿಕೆಟ್ ಪಾರ್ಟ್ನರ್ಶಿಪ್ಪು. ಆ್ಯಂಡ್ ಕೆಳಗಡೆಗೆ ಬಟ್ಲರ್ ಆ್ಯಂಡ್ ವಾಷಿಂಗ್ಟನ್ ಸುಂದರ್ ಮಧ್ಯೆ ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು, fifty seven in thirty four ಬಾಲಲ್ಲಿ. So ಎಲ್ಲೂ ಕೂಡ ಸೊ ಆ ಒಂದು ರನ್ ರೇಟ್ ಇದೆಯಲ್ಲ, ಅದೆಲ್ಲೂ ಕೆಳಗಡೆ ಹಾಕಕ್ಕೆ ಬಿಡಲೇ ಇಲ್ಲ. ಸೊ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಇನ್ನು ಬೌಲಿಂಗಲ್ಲಿ ತಗೊಳಕ್ಕೆ ಹೋದರೆ ಎಸ್ ಆರ್ ಎಸ್ ಕಡೆಯಿಂದ ಸೊ ಶಬ್ ನಮ್ಮ ಶಮಿ ಅವರಿಗೆ ಏನಾಗಿದೆ ಗೊತ್ತಿಲ್ಲ, ಪಾಪ ಸಿಕ್ಕಾಪಟ್ಟೆ ರನ್ಗಳನ್ನ ಲೀಕ್ ಮಾಡ್ತಿದ್ದಾರೆ, ವಿಕೆಟ್ಗಳು ಬರ್ತಾ ಇಲ್ಲ. ಸೊ ಮೂರು ಓವರಲ್ಲಿ ನಲ್ವತ್ತೆಂಟು run, oh my god. And ಈ ಒಂದು ಪಿಚ್ಚಲ್ಲಿ ಅವ್ರಿಗೆ ಅನುಭವ ಇತ್ತು. ಸೊ ಜಿ ಟಿಗೋಸ್ಕರ ಆಡಿದ್ದಾರೆ, ಇನ್ನೂ ಕೂಡ ರಿದಮ್ ಕಂಡ್ಕೊಂಡಿಲ್ಲ. ಸೊ ಅದಕ್ಕೋಸ್ಕರ ರನ್ಗಳನ್ನ ಲೀಕ್ ಮಾಡ್ತಿದ್ದಾರೆ. ಜಯದೇವ್ ಉನಾದ್ಕಟ್ ಕೂಡ ಅಷ್ಟೇ ಸ್ವಲ್ಪ ಡೀಸೆಂಟಾಗಿ ಮಾಡಿದ್ದಾರೆ. ಸೊ ಕೊನೆ ಓವರಲ್ಲಿ ಮೂರು ವಿಕೆಟ್ ಬಂತು ಬಿಟ್ಟರೆ ಸೊ ಅವರು ವಿಕೆಟ್ಲೆಸ್ ಆಗೇ ಇದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಕುಮಿನ್ಸ್ ಅವರು ಅಷ್ಟೇ ನಾಲ್ಕು ಓವರ್ ನಲ್ವತ್ತು ರನ್ ಕೊಡ್ತಾರೆ. ಯಾರೂ ಅಷ್ಟು ಎಫೆಕ್ಟಿವ್ ಅಂತ ಅನ್ನಿಸ್ಲೇ ಇಲ್ಲ ಇವತ್ತು. ಆ್ಯಂಡ್ ಈ ಒಂದು ಟೂ ಟ್ವೆಂಟಿ ಫೋರ್ ರನ್ನ ಒಂದು ಬೃಹತ್ ಮೊತ್ತನ ಬೆನ್ನತ್ತಿದಂತಹ ಸೊ ಎಸ್ ಆರ್ ಎಸ್ ತಂಡಕ್ಕೆ ಟ್ರೇವಿಸ್ ಹೆಡ್ ಆ್ಯಂಡ್ ಅಭಿಷೇಕ್ ಶರ್ಮಾ ಒಂದು ಡೀಸೆಂಟ್ ಪ ಒಂದು ಪ ಓಪನಿಂಗ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಟ್ರೇವಿಸ್ ಹೆಡ್ ಅವರು ಇಪ್ಪತ್ತು ರನ್ಗೆ ಔಟ್ ಆಗ್ತಾರೆ. ಸೊ ಹದಿನಾರು ಬಾಲಲ್ಲಿ ಒನ್ ಟ್ವೆಂಟಿ ಫೈವ್ ಸ್ಟ್ರೈಕ್ ರೇಟಲ್ಲಿ. ಆ್ಯಂಡ್ ಟ್ರೇವಿಸ್ ಹೆಡ್ ಆ್ಯಂಡ್ ಅಭಿಷೇಕ್ ಶರ್ಮಾ ಮೇಲೆ ತುಂಬ ಡಿಪೆಂಡ್ ಆಗಿದೆ ಎಸ್ ಆರ್ ಎಸ್ ತಂಡ. ಅವರಿಬ್ಬರಲ್ಲಿ ಯಾರು ಬೇಗ ಔಟ್ ಆದರೂ ಕೂಡ ಸೊ ಎಸ್ ಆರ್ ಎಸ್ ತಂಡ ತಗ್ಲಾಕೊಂತು ಅಂತಾನೆ ಅರ್ಥ. Because ಇವತ್ತು ಅಷ್ಟೇ ಸೊ ಟ್ರೇವಿಸ್ ಹೆಡ್ ಟ್ವೆಂಟಿ ರನ್ಗೆ ಔಟ್ ಆಗ್ತಾರೆ. ಆ್ಯಂಡ್ ಅಭಿಷೇಕ್ ಶರ್ಮಾ ಒಬ್ಬರೇ ಸೊ ಅಲ್ಲಿ ನಿಂತ್ಕೊಂಡಿರುವಂಥದ್ದು. So Abhishek Sharma seventy four run ಮಾಡ್ತಾರೆ. ತುಂಬ ಚೆನ್ನಾಗಿ ಆಡಿದ್ರು ಹಂಗೆ ನೋಡೋಕೆ ಹೋದರೆ. ಕೆಲವೊಂದು ಕ್ಯಾಚಸ್ ಮಿಸ್ ಆದು ಬಿಟ್ರೆ, ಬಟ್ ಆದರೂ ಕೂಡ so seventy four in forty one delivery, so ನಾಲ್ಕು ಬೌಂಡ್ರಿ ಒಂದು ಆರು ಸಿಕ್ಸರ್ಗಳನ್ನ ಬಾರಿಸ್ತಾರೆ. ಒನ್ ಏಯ್ಟಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು. ಸೊ ಎಲ್ಲಿವರೆಗೂ ಅಭಿಷೇಕ್ ಶರ್ಮಾ ಇವತ್ತು ಬ್ಯಾಟ್ ಮಾಡ್ತಾ ಇದ್ರು, ಸೊ ಅಲ್ಲಿವರೆಗೂ ಕೂಡ ಒಂದು ಹೋಪ್ ಇತ್ತು, ಸೊ ಈ ಒಂದು ಚೇಸ್ನ ನಾವು ಮಾಡ್ತೀವಿ ಅಂತ. Because two forty five ಏನಂತ ಅನ್ಸುತ್ತೆ. ಸೊ ಅಲ್ಲಿ ಪಂಜಾಬ್ ಮೇಲೆ ಚೇಸ್ ಮಾಡಿದಾಗ ಕೂಡ ಅಷ್ಟೇ, ಅಭಿಷೇಕ್ ಶರ್ಮಾನೇ ಸಿಂಗಲ್ ಹ್ಯಾಂಡೆಡ್ ಆಗಿ ಆ ಮ್ಯಾಚ್ನ ಗೆಲ್ಸಿರುವಂಥದ್ದು. ಸೊ ಮೇ ಬಿ ಇವತ್ತು ಕೂಡ ಸೊ ಗೆಲ್ಲಿಸ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಬಟ್ ಯಾವಾಗ ಅಭಿಷೇಕ್ ಶರ್ಮಾ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ರು, ಅವ್ರು ಔಟ್ ಆಗಿದ್ದಾದ್ಮೇಲೆ ಸೊ ಅಲ್ಲಿ ಇಶಾಂತ್ ಶರ್ಮಾ ಬೌಲಿಂಗಲ್ಲಿ ಸಿರಾಜ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಕಾಲಿಗೂ ಕೂಡ ಗಾಯ ಆಗಿರುತ್ತೆ. ಬಟ್ ಅವ್ರು ಔಟ್ ಆಗಿದ್ದಾದ್ಮೇಲೆ ಸೊ ಎಲ್ಲ ಒಂದು ಹೋಪ್ಸ್ಗಳು ಕೂಡ ಕಳ್ಕೊಂಡ್ರು ಅಂತಲೇ ಹೇಳ್ತೀನಿ. ಸೊ ಎಸ್ ಆರ್ ಎಸ್ ತಂಡದವರು. ಇಶಾನ್ ಕಿಶನ್ ಅವರು ಸೊ ಹದಿಮೂರು ರನ್ನ ಮಾಡ್ತಾರೆ ಹದಿನೇಳು ಬಾಲಲ್ಲಿ. ನಿಜವಾಗ್ಲೂ ಟೆಸ್ಟ್ ಇನ್ನಿಂಗ್ಸ್ ಅಂತ ಹೇಳ್ಬೋದು ಇದು. ಸೊ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಟರು ಇಶಾನ್ ಕಿಶನ್ ಅವರು. ಹದಿಮೂರು ರನ್ನು ಹದಿನೇಳು ಬಾಲಲ್ಲಿ, ಒಂದು ಬೌಂಡ್ರಿ ಇಲ್ಲ. ಸೆವೆಂಟಿ ಸಿಕ್ಸ್ ಒಂದು ಸ್ಟ್ರೈಕ್ ರೇಟ್ ಇದೆ. ಟೂ ಟ್ವೆಂಟಿ ಫೋರ್ ಚೇಸ್ ಮಾಡ್ತಿದ್ದಾರೆ. Seventy six strike rate strike rate ಅಂತಂದರೆ ಚಾನ್ಸೇ ಇಲ್ಲ ಗೆಲ್ಲಕ್ಕೆ. ಆ್ಯಂಡ್ ಹೆನ್ರಿ ಕ್ಲಾಸೆನ್ ಸ್ವಲ್ಪ ಒಂದು ಚಿಕ್ಕದಾಗಿರುವಂಥ ಪಾರ್ಟ್ನರ್ಶಿಪ್ ಮಾಡ್ತಾರೆ ಅಭಿಷೇಕ್ ಶರ್ಮಾ ಜೊತೆಗೆ. ಬಟ್ ಅಗೇನ್ ಆ ಒಂದು ವಿನ್ ಮಾಡುವಂಥ ಒಂದು ಇಂಟೆಂಟ್ ಬರಲಿಲ್ಲ ಹೆನ್ರಿ ಕ್ಲಾಸೆನಿಂದ ಕೂಡ. ಟ್ವೆಂಟಿ ತ್ರೀ ಇನ್ ಏಯ್ಟೀನ್ ಬಾಲಲ್ಲಿ one twenty seven strike rate. So ಅಂಥ ಒಂದು ಏನು ಇಂಪ್ಯಾಕ್ಟ್ ಮಾಡಲಿಲ್ಲ ಸೊ ಅಂತಲೇ ಹೇಳ್ಬೋದು ಎಸ್ ಆರ್ ಎಚ್ ಕಡೆಯಿಂದ. ಆ್ಯಂಡ್ ಅನಿಕೇತ್ ವರ್ಮಾ, ಸೊ ಅವರು ಕೂಡ ಏನು ಅಂತ ಒಂದು ಬ್ಯಾಟಿಂಗ್ ಆಡಲಿಲ್ಲ. ನಿತೀಶ್ ಕುಮಾರ್ ರೆಡ್ಡಿ, ಇವ್ರು ಏನಕ್ಕೆ ಆ ಎಸ್ ಆರ್ ಎಸ್ ಸ್ಕ್ವಾಡಲ್ಲಿ ಇದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಕಮಿಂದು ಮೆಂಡಿಸ್, ಪ್ಯಾಟ್ ಕುಮಿನ್ಸ್ ಏನಿಲ್ಲ, ಹತ್ತೊಂಬತ್ತು ರನ್ ಮಾಡ್ತಾರೆ ಕುಮಿನ್ಸ್ ಅವರು ಹತ್ತು ಬಾಲಲ್ಲಿ. ಸೊ ಅದು ವಿತೌಟ್ ಎಫೆಕ್ಟ್ ಅಂತಲೇ ಹೇಳ್ಬೋದು ಆ ಒಂದು ಜಿ ಟಿ ವಿನ್ ಆಗೋದಕ್ಕೆ. ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಮೊಹಮ್ಮದ್ ಸಿರಾಜ್ ಆ್ಯಂಡ್ ಸೊ ಇಶಾಂತ್ ಶರ್ಮಾ ಡೀಸೆಂಟ್ ಅಂತಲೇ ಹೇಳ್ಬೋದು. ಬಟ್ ಇಶಾಂತ್ ಶರ್ಮಾ ಸಿಕ್ಕಾಪಟ್ಟೆ ದುಬಾರಿ ಆದರು. ಸೊ ಮೊಹಮ್ಮದ್ ಸಿರಾಜ್ ಇವತ್ತು ಡೀಸೆಂಟಾಗಿ ಮಾಡಿದ್ದಾರೆ. ಸೊ ಫಸ್ಟ್ ತ್ರೀ ಓವರ್ಸಲ್ಲಿ ವಿಕೆಟ್ ಬಿದ್ದಿಲ್ಲ, ಬಟ್ ಕೊನೆಯ ಒಂದು ಓವರಲ್ಲಿ ಸೊ ಎರಡು ವಿಕೆಟ್ನ ತೊಗೊತಾರೆ. ಬಟ್ ಈ ಒಂದು ಲೈನಪ್ಪಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಅಂತಂದರೆ ಪ್ರಸಿದ್ಧ ಕೃಷ್ಣ. ನಾಲ್ಕು ಓವರು ಹತ್ತೊಂಬತ್ತು ರನ್ ಕೊಟ್ಬಿಟ್ಟು ಎರಡು ವಿಕೆಟ್ಗಳನ್ನ ತೆಗಿತಾರೆ. ಹೋ ಮೈ ಗಾಡ್, ಅದು ಎಸ್ ಆರ್ ಎಚ್ ಮೇಲೆ. So four point eight zero economy ಅಂತಂದರೆ ನಿಜವಾಗ್ಲೂ ಒಂದು ಒಳ್ಳೆ ಬೌಲಿಂಗೇ ಮಾಡ್ತಿದ್ದಾರೆ ಈ ಸೀಸನಲ್ಲಿ. ಸೊ ಅದ್ಭುತ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡೋಣ ಇನ್ನು ಉಳಿದಿರುವಂಥ ಮ್ಯಾಚಸಲ್ಲಿ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂತ. ಆ್ಯಂಡ್ ಇವತ್ತು ತುಂಬ ದುಬಾರಿ ಆಗಿದ್ದು ಅಂತಂದರೆ ರಶೀದ್ ಖಾನ್ ಅವರು ಮೂರು ಓವರಲ್ಲಿ ಐವತ್ತು ರನ್ಗಳನ್ನ ಕೊಡ್ತಾರೆ, sixteen point seven zero. One ಟೈಮಲ್ಲಿ ರಶೀದ್ ಖಾನ್ ಅಂತಂದರೆ ಎಲ್ಲ ಬ್ಯಾಟ್ಸ್ಮನ್ಗಳು ಹೆದರ್ಕೊಳ್ಳೋರು. ಬಟ್ ಇವಾಗ ಇವಾಗ ಸಿಕ್ಸ್ ಸಿಕ್ಕೋರೆಲ್ಲ ಬಂದು ಬಾರಿಸ್ತಾ ಇದ್ದಾರೆ. ಬಟ್ ಕ್ಯಾಚ್ ಒಂದು ಸಖತ್ತಾಗಿರುವಂಥದ್ದು ಕ್ಯಾಚ್ ತೊಗೊಂಡ್ರು ಅಂತಲೇ ಹೇಳ್ಬೋದು. ಹೆಡ್ ಅವ್ರದ್ದು ಒಂದು ಆಲ್ಮೋಸ್ಟ್ ಒಂದು ಮೂವತ್ತು ಮೀಟ್ರ್ ಓಡೋಗಿ ಕ್ಯಾಚ್ ಹಿಡಿದಿರುವಂಥದ್ದು ಅದು. ಅದು ಒಂದು ರೀತಿಯಲ್ಲಿ ಮ್ಯಾಚ್ ವಿನ್ನಿಂಗ್ ಕ್ಯಾಚ್ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತು ಎಸ್ ಆರ್ ಎಸ್ ತಂಡ ಸೋತು ಇನ್ನೇನು ಸೊ ಎಲಿಮಿನೇಷನ್ಗೆ ಹತ್ರ ಬಂದಿದ್ದಾರೆ ಅಂತ ಹೇಳ್ಬೋದು, ಎಲಿಮಿನೇಟ್ ಆಗಲಿಕ್ಕೆ. ಅಂಡ್ ಇದ್ರ ಜೊತೆಗೆ ಸೊ ನಮ್ಮ ಆರ್ ಸಿ ಬಿ ತಂಡ ಸೊ ಮೂರನೇ ಸ್ಥಾನಕ್ಕೆ ಕುಸಿದಿದೆ ಅಂತಲೇ ಹೇಳ್ಬೋದು. Because G T ಈ ಈ ಒಂದು ಗೆಲುವಿನೊಂದಿಗೆ ಹದಿನಾಲ್ಕು ಪಾಯಿಂಟ್ಗಳನ್ನ ಒಂದು ಗಳಿಸ್ಕೊಂಡು ಸೊ ನೆಟ್ ರನ್ ರೇಟಲ್ಲಿ ನಮಗಿಂತ ಸ್ವಲ್ಪ ಅವರು ಜಾಸ್ತಿ ಇದ್ದಾರೆ. ಏಟ್ ಸೆವೆನ್ ಅವ್ರದ್ದು, ನಮ್ಮದು ಫೈವ್ ಸೆವೆನ್ ಏನೋ ಇದೆ. ಸೊ ಅದಕ್ಕೋಸ್ಕರನೇ zero point eight seven G T ಇದೆ and zero point five seven ನಮ್ಮದಿದೆ. So ಈ ಹಂತದಲ್ಲಿ ಸೊ ನೆಟ್ ರನ್ ರೇಟ್ ತುಂಬ ಮುಖ್ಯ ಆಗುತ್ತೆ. ಸೊ ನಾವು ಟಾಪ್ ಟೂದಲ್ಲಿ ಎಂಡ್ ಮಾಡಬೇಕು ಅಂತಂದರೆ ಸೀಸನ್ನ ಸೊ ನೆಟ್ ರನ್ ರೇಟ್ ತುಂಬ ಮುಖ್ಯ ಆಗುತ್ತೆ. ಸೊ ನೆಟ್ ರನ್ ರೇಟ್ ಕಡೆಗೆ ಆರ್ ಸಿ ಬಿ ತಂಡ ಒಂದು ಸ್ವಲ್ಪ ಗಮನ ಕೊಟ್ಟರೆ ಸೊ ಟಾಪ್ ಟೂದಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕೆ ನಾವು ಕೂಡ ಅರ್ಹತೆ ಪಡ್ಕೊತೀವಿ ಅಂತಲೇ ಹೇಳ್ತೀನಿ. ಇವತ್ತು ನಾವು ಆರ್ ಸಿ ಬಿ ತಂಡ ಮೂರನೇ ಒಂದು ಸ್ಥಾನದಲ್ಲಿದ್ದೀವಿ. ಓಕೆ, ಸೊ ನಾಳೆ ನಡೀತಿರುವಂಥ ಒಂದು ಪಂದ್ಯದಲ್ಲಿ so C S K versus R C B, ಈ ಪಂದ್ಯದಲ್ಲಿ ಖಂಡಿತವಾಗ್ಲೂ ಆರ್ ಸಿ ಬಿ ವಿನ್ ಆಗೇ ಆಗುತ್ತೆ. ಬಟ್ ಆರ್ ಸಿ ಬಿ ವಿನ್ ಆಗುತ್ತಾ, ಸಿ ಎಸ್ ಕೆ ವಿನ್ ಆಗುತ್ತಾ, ಅಥವಾ ಇವರಿಬ್ಬರ ಮಧ್ಯೆ ರೈನ್ ಅಂದರೆ ಮಳೆ ವಿನ್ ಆಗುತ್ತಾ ಅಂತ ನೋಡಬೇಕು. Because ಬೆಂಗಳೂರಲ್ಲಿ ನೋಡ್ತಿದ್ರೆ ಆಲ್ರೆಡಿ, ಸೊ ಮಳೆ ಬರ್ತಾ ಇದೆ. ಸೊ ಅದು ಇವತ್ತು ಆರೂವರೆಯಿಂದ ಆಲ್ಮೋಸ್ಟ್ ಒಂಬತ್ತುವರೆ ಗಂಟನೂ ಮಳೆ ಸುರಿತಾ ಇತ್ತು. ಸೊ ನಾಳೆನೂ ಕೂಡ ಅಷ್ಟೇ ಎಲ್ಲೋ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಇದೆ ಮಳೆ ಬರುವಂಥದ್ದು ಅಂತ. ಬಟ್ ಅಟ್ಲೀಸ್ಟ್ ಒಂದು ಫೈವ್ ಟು ಸಿಕ್ಸ್ ಓವರ್ಸು ಅಷ್ಟಾದರೂ ಮ್ಯಾಚ್ ಆಗಬೇಕು. ಒಟ್ಟಿನಲ್ಲಿ ಮ್ಯಾಚ್ ಆಗಲೇಬೇಕು. ಮ್ಯಾಚ್ ಆದರೆ ಖಂಡಿತವಾಗ್ಲೂ ಆರ್ ಸಿ ಬಿ ತಂಡ ವಿನ್ ಆಗೇ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ನೋಡೋಣ ನಾಳೆ ಮ್ಯಾಚ್ ಬಗ್ಗೆ ಏನೇನಾಗುತ್ತೆ ಅಂತ ನಾಳೆ ಮಾತಾಡೋಣ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.